ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೆ ಖದೀಮರು ಕನ್ನ ಹಾಕ್ತಾ ಇರುವಂತದ್ದು ಮುಂದುವರಿತಾನೇ ಇದೆ. ಸ್ವಂತ ಬೋರ್ವೆಲ್ ಇದ್ರೂ ಕೂಡ ದೇವರಕೆರೆ ನೀರು ಕಳ್ಳತನ ಆಗ್ತಾ ಇದೆ. ದೇವರಕೆರೆಯಲ್ಲಿ ನೆಲಮಂಗಲ ತಾಲೂಕಿನ ಶ್ರೀಪತಿಹಳ್ಳಿಯ ದೇವರಕೆರೆ ಅನ್ನುವಂಥದ್ದು ಊರು. ಜಮೀನು ಮಾಲೀಕರು ಕಳ್ಳಾಟ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನೆಲಮಂಗಲ ತಾಲೂಕಿನ ಶ್ರೀಪತಿಹಳ್ಳಿಯ ದೇವರಕೆರೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜಮೀನು ಮಾಲೀಕರು ನೀರು ಲೂಟಿ ಮಾಡ್ತಾ ಇದ್ದಾರೆ. ಅವರೆಲ್ಲ ತಮ್ಮ ತಮ್ಮ ಬೋರಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೂ ಅಕ್ರಮವಾಗಿ ಕೆರೆಗೆ ಪಂಪ್ ಸೆಟ್ ಅನ್ನ ಹಾಕಿ ಜಮೀನಿಗೆ ನೀರು ಹರಿಸ್ತಾ ಇದ್ದಾರಂತೆ. ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನ ಕೂಡ ಬೆಸ್ಕಾಂ ಸಿಬ್ಬಂದಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಆರೋಪ. ಬೆಸ್ಕಾಂ ಸಿಬ್ಬಂದಿಗೆ ಪ್ರತಿ ತಿಂಗಳು ಐದ್ ಸಾವಿರ ರೂಪಾಯಿ ಮಾಮೂಲಿ ಬೇರೆ ಹೋಗ್ತಾ ಇದೆಯಂತೆ. ನಾಚಿಕೆ ಆಗ್ಬೇಕು ಈ ಬೆಸ್ಕಾಂನವರಿಗೂ. ಇಂಥ ಬರಗಾಲದ ಸಂದರ್ಭದಲ್ಲೂ ಕೂಡ ಹೀಗೆ ದುಡ್ಡಿನ ಆಸೆಗೋಸ್ಕರ ಈ ಕಳ್ಳರು ಕಾಕ್ರ ಜೊತೆ ಎಲ್ಲ ಸೇರ್ಕೊಂಡು ಕೈ ಜೋಡಿಸ್ತಾ ಇದಾರಲ್ಲ ಈ ಸಿಬ್ಬಂದಿ. ಹತ್ತು ಹಳ್ಳಿಗಳಿಗೆ ಆಧಾರ ಆಗಿರುವಂತ ದೇವರಕೆರೆ, ಈ ದೇವರಕೆರೆ ಹತ್ತು ಹಳ್ಳಿಗಳಿಗೆ ಆಧಾರ ಆಗಿರುವಂತದ್ದು ಆ ದೇವರಕೆರೆ ನೀರು. ಕೆರೆ ನೀರು ಬತ್ತಿದ್ರೆ ಮುಂದೆ ಪರಿಸ್ಥಿತಿ ಹೇಗೋ ಅನ್ನುವಂಥದ್ದು ಆತಂಕ ಇದೆ. ಆ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇದು ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಗೆ ಅವ್ರ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಆದ್ರೆ ಅವ್ರುಗಳು ಕೂಡ ಇದ್ರ ಬಗ್ಗೆ ನಿರ್ಲಕ್ಷ್ಯ, ಅವರಿಗೂ ಮಾಮೂಲಿ ಹೋಗ್ತಾ ಇರುತ್ತೆ ಬಿಡಿ. ಆ ಕಾರಣಕ್ಕಾಗಿನೇ ಈ ರೀತಿಯಾಗೆಲ್ಲ ಈ ಜಮೀನ್ ಮಾಲೀಕರಿಗೆಲ್ಲ ನೀರು ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟಿದ್ದಾರೆ. ಅಧಿಕಾರಿಗಳಂತೂ ಕಣ್ಣಿದ್ದು ಕುರುಡರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ನಿಯಮಗಳು ಹೇಗಿದೆ ಅಂತ ಅಂದ್ರೆ, ಈ ನದಿಗೆ ಮೋಟರ್ ಇಡಬೇಕಾದಂತ ಸಂದರ್ಭದಲ್ಲೂ ಕೂಡ ಸ್ಥಳೀಯ ಪಂಚಾಯಿತಿಯಿಂದ ಎಲ್ಲ ಪರ್ಮಿಷನ್ ತೆಗೆದುಕೊಳ್ಬೇಕು. ಎಲ್ಲಿ ಫುಟ್ಬಾಲ್ ಇಡ್ತೀವಿ ಏನು ಮತ್ತೊಂದು ಇದೆಲ್ಲ. ಅಂತಂದ್ರಲ್ಲಿ ಊರ್ ಮಧ್ಯೆ ಇರೋ ಕೆರೆಗೆ ಹಿಂಗೆ ಇಪ್ಪತ್ತೈದು ಮೋಟರ್ ಹಾಕೊಂಡಾರೆ ಅಂತ ಅಂದ್ರೆ ಯಾವ ಮಟ್ಟಿಗೆ ಅಕ್ರಮ ಇದೆ ಲೆಕ್ಕ ಹಾಕಿ.
ಸರ್, ರೈತರು ಏನೇ ಕುಡಿಯೋ ನೀರಂತೂ ಯಾವುದು ಏನು ಇದು ಇದಿಲ್ವಾ, ರೈತರಿಗೋಸ್ಕರ ಹೊಡ್ಕೊತಿದ್ದೀವಿ ಅಷ್ಟೇ ಅಷ್ಟೇ. ಅದರಿಂದ ಇನ್ನೇನು ಬೇರೆ ಕಮರ್ಷಿಯಲ್ಗಾಗಲಿ ಏನಕ್ಕಾಗಲಿ ನೀರಂತೂ ಪೋಲ್ ಮಾಡ್ತಿಲ್ಲ ನಾವು.
ಹ್ಮ್.
ಪರ್ಮಿಷನ್ ಅಂತವ್ರು ಯಾರು ಕೊಟ್ಟಿಲ್ಲ ಸರ್, ದಯಮಾಡಿ ರೈತರೇ ಹೊಡ್ಕೊತಾ ಇರೋದು.
ಹ್ಮ್.
ನಾವು ಯಾವುದು ಕಮರ್ಷಿಯಲ್ ಪಮರ್ಷಿಯಲ್ ಮಾಡ್ಕೊತಿಲ್ಲ. ನೋಡಿ ಸರ್, ಸುತ್ತ ಬೆಳೆಗಳೇ ಬೆಳೆಗೆ ಹೊಡ್ಕೊತಿರೋದು.
ನೋಡ್ದೆ ನೋಡ್ದೆ ಪರ್ಮಿಷನ್
ದಯಮಾಡಿ ನೀವೇ ಒಂದು ಅವಕಾಶ ಕೊಟ್ಟಂಗೆ ಆಯ್ತು. ನಾವು ಇಲ್ಲಿ ಸುತ್ತಮುತ್ತ ಇರೋರು ಮಾತ್ರ ಈ ಅನುಕೂಲ ಪಡ್ ಪಡ್ಕೊತಾ ಇದ್ದೀವಿ.
ಹ್ಮ್.
ನಾವು ಕಮರ್ಷಿಯಲ್ಗೆ ಅಂತ ಯಾವುದು ನಾವು ನೀರು ಪೋಲ್ ಮಾಡ್ತಾಯಿಲ್ಲ. ರೈತರು ಇದರಿಂದ ನಾವು ಜೀವನ ಕಟ್ಕೊಂಡಿದ್ದೀವಿ.
ಹ್ಮ್.
ನಾವೇ ನಾವೇ ರೈತರುಗಳೇ ಮಾತಾಡ್ಕೊಂಡು ಯಾರು ತೊಂದರೆ ಆಗ್ದಂಗೆ ಇದು ಮಾಡ್ಕೊತಾ ಇದೀವಿ. ಇಲ್ಲ ಸರ್, ಮಾಮೂಲಿ ಇದು ಟ್ವೆಂಟಿ ಫೋರ್ ಲೈನ್ ಏನು ಹಾಕಿಲ್ಲ ಮಾಮೂಲಿ.
ಇದು.
ಮೂರ್ತಿ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮೂರ್ತಿ, ಹೌದು, ಈಗ ಕೆಲವು ರೈತರು ಹೇಳ್ತಾರೆ ನಮ್ಮ ಬೆಳೆ ನಾಶ ಆಗ್ಬಿಡುತ್ತೆ, ಹಾಗಾಗಿ ನೀರ್ ಬೇಕಿದೆ ಅನ್ನುವಂಥ ನಿಟ್ಟಿನಲ್ಲಿ ಅಂತ ಹೇಳ್ಕೊಂಡು. ಬಟ್ ಆ ಕೆರೆ ಈಗ ಜಲಮೂಲ ಆಗಿರುವಂತ ಕಾರಣಕ್ಕಾಗಿ ಕೆರೆ ಬತ್ತಿದ್ರೆ ಏನ್ ಕತೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಅಲ್ವಾ ಮೂರ್ತಿ? ಕೆಲವರು ಬೋರ್ವೆಲ್ ಇಟ್ಕೊಂಡು ಕೂಡ ಕೆರೆಗೆಲ್ಲ ಮೋಟರ್ ಇಟ್ಕೊಂಡವ್ರೆ ಅಂತೆಲ್ಲ ಸುದ್ದಿ ಆಗ್ತಿದೆಯಲ್ಲ ಮೂರ್ತಿ, ಏನ್ ಕತೆ ಇದು?
ಹೌದು ಮಾಲ್ತೇಶ್, ಏನು ರಾಜ್ಯದಲ್ಲಿ ನೀರಿಲ್ಲದೆ ಹಾಹಾಕಾರದ ಜೊತೆ ಬರಗಾಲ ಇದೆ. ಅಂಥದ್ರಲ್ಲಿ ನೆಲಮಂಗಲದ ಶ್ರೀಪತಿ ಹಳ್ಳಿಯ ಒಂದು ಇಪ್ಪತ್ತು ಎಕರೆ ವಿಸ್ತೀರ್ಣ ಇರುವಂತ ದೇವರ ಕೆರೆಗೆ ಪಂಪ್ ಸೆಟ್ ಬಿಟ್ಟು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಜಮೀನು ಮಾಲೀಕರು ಏನಿದ್ದಾರೆ ಅವರು ಕೆರೆಗೆನೆ ಕನ್ನ ಹಾಕಿರುವಂಥದ್ದು, ಕೆರೆ ನೀರಿಗೆ ಕನ್ನ ಹಾಕಿರುವಂಥದ್ದು.
ನಾವು ದೃಶ್ಯದಲ್ಲೇ ನೋಡ್ಬೋದು, ಕೆರೆ ಪಕ್ಕದಲ್ಲೇ ಏನು ಈ ಕೆರೆ ಸಿಕ್ಕರೆ ಬಿಡ್ತಾರ, ಎಷ್ಟರ ಮಟ್ಟಿಗೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನ ಪಡೆದು ಕೆರೆ ನೀರಿಗೆ ಏನು ಮೋಟರ್ ಪಂಪ್ಸೆಟ್ ನ ಬಿಟ್ಟು ಎರ್ರ ಬಿರಿ ನೀರ್ ಬಳಕೆ ಮಾಡ್ಕೊಂತ ಇರೋದು ಗೊತ್ತಾಗ್ತದೆ. ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಗ್ರಾಮ ಪಂಚಾಯತಿ ಏನಾದ್ರು ಇರ್ಬೋದು, ಬೆಸ್ಕಾಂ ನೀರು ಇರ್ಬೋದು, ಮಾನ ಮಾಮೂಲಿ ಏನು ಮಂತ್ಲಿ ಏನಿರ್ತದೆ ಐದು ಹತ್ತು ಸಾವಿರ ಇಂಥ ಒಂದು ಕೇವಲ ಒಂದು ಅಮೌಂಟ್ಗೆ ಒಂದು ಜಲಭಾಗ್ಯವನ್ನೇ ಕೊಟ್ಬಿಟ್ಟಿದ್ದಾರೆ. ಕೆಲವರಂತೂ ಕೆರೆ ನೀರನ್ನ ಅಕ್ರಮವಾಗಿ ಪಡೆದಿದ್ದೀನಿ ಅನ್ನೋ ಒಂದು ಪರಿಜ್ಞಾನ ಕೂಡ ಇಲ್ಲ, ಬೇಕಾಬಿಟ್ಟಿಯಾಗಿ ಬಳಸ್ ಕೆರೆ ನೀರನ್ನ ಬಳಸ್ತಾ ಇರುವಂತದ್ದು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಬೋದು. ಟಿವಿ ನೈನ್ ರಿಯಾಲಿಟಿ ವೇಳೆ ಇದೊಂದು ಬೆಳಕಿಗೆ ಬಂದಿರುವಂತದ್ದು. ಈ ಬಗ್ಗೆ ಜಿಲ್ಲಾಧಿಕಾರಿನ ಕೇಳೋಣ ಅಂತ ಪದೇ ಪದೇ ಈ ಒಂದು ಮನವಿ ಮಾಡೋಣ ಅಂತ ಕೇಳಿದ್ರೆ ಫೋನೇ ತೆಗಿತಾ ಇಲ್ಲ. ಇತ್ತ ಬೆಸ್ಕಾಂನವರು ನಮ್ ಗಮನಕ್ಕಿಲ್ಲ ಅಂತಿದ್ದಾರೆ. ಪಿ ಡಿ ಒನ್ ಕೇಳಿದ್ರೆ ಈಗ ಕೆರೆ ಬಳಿ ಹೋಗಿ ಚೆಕ್ ಮಾಡ್ತೀವಿ, ಆ ಥರದ್ದು ಏನಾದ್ರು ಇದ್ರೆ, ಇಲ್ಲಿಗಲ್ ಕನೆಕ್ಷನ್ ಏನಾದ್ರು ಆಗಿ ಇದ್ರೆ ಅದನ್ನ ವಶ ಪಡ್ಕೊಳ್ಳೋಂತ ಇದನ್ನ ಮಾಡ್ತೀವಿ ಅಂತ ಇದ್ದಾರೆ. ಏನ್ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾರಂತ ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸವನ್ನ ಟಿವಿ ನೈನ್ ಮಾಡ್ತಾ ಇದೆ. ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಈ ಒಂದು ಸಂಬಂಧಪಟ್ಟಂಗೆ ಕಣ್ಮುಚ್ಚಿ ಕುಳಿತಿದೆ ಮಾಲ್ತೇಶ್.
ಖಂಡಿತ ಮೂರ್ತಿ, ಮತ್ತೊಂದು ವಿಚಾರ ಅಂದ್ರೆ ಮುಖ್ಯಮಂತ್ರಿಗಳು ಕೂಡ ಮೇಲಿನ ಮೇಲೆ ಸಭೆ ಮಾಡ್ತಾ ಇರುವಂತದ್ದು ಇದೇ ಜಿಲ್ಲಾಧಿಕಾರಿಗಳ ಬಳಿನೇ, ಆಯಾ ಜಿಲ್ಲೆಯಲ್ಲಿ ನೀರಿನ ಬವಣೆಯನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ. ನೀವು ಹೇಳ್ದಂಗೆ ಜಿಲ್ಲಾಧಿಕಾರಿನೂ ನಿಮ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಅಂದ್ರೆ ಇನ್ಯಾವ ಮಟ್ಟಿಗೆ ನಿರ್ಲಕ್ಷ್ಯ ಗ್ರಾಮಾಂತರ ಭಾಗದಲ್ಲೆಲ್ಲ ಅನ್ನುವಂಥದ್ದು ನಾವಿಲ್ಲೊಂದು ಯೋಚನೆ ಹಾಕ್ಬೋದು. Thank you thank you Murthy ಆ ತಮ್ಮ ಮಾಹಿತಿಗಾಗಿ. ಆಮೇಲೆ ಈ ಇಲ್ಲೆಲ್ಲ ಕೆರೆಯಲ್ಲೆಲ್ಲ ಹಿಂಗ್ ಮೋಟ್ರ್ ಇಟ್ಟಿದ್ದಾರೆ ಅಂತ ಅಂದ್ರೆ ಇವ್ರಿಗೆ ಕರೆಂಟ್ ಕನೆಕ್ಷನ್ ಹೆಂಗ್ ಸಿಕ್ತು? ಈಗ ಏನಲ್ಲಿ ನೋಡಿದ್ರೆ ಎಲ್ಲ ಮೂರ್ ಎಚ್ ಪಿ, ನಾಲ್ಕು ಎಚ್ ಪಿ, ಐದು ಎಚ್ ಪಿ ಮೋಟ್ರನ್ನು ಇಟ್ಟಿದ್ದಾರೆ. ಏನ್ ಸಿಂಗಲ್ ಫೇಸ್ ಅಲ್ಲಿ ಇವರೆಲ್ಲ ಹೊಡಿತಾ ಇಲ್ಲ ಅಂದ್ರೆ ತ್ರೀ ಫೇಸ್ ಅಲ್ಲೇ ಕನೆಕ್ಷನ್ ತೆಗೆದುಕೊಂಡು ಹೊಡಿತಾ ಇದಾರ ಇವರು? ಈ ಮಟ್ಟಿಗೆ ಬೆಸ್ಕಾಂನವರು ಲಂಚಕ್ಕೆ ಮರಳಾದ್ರೆ ಏನ್ ಕತೆ ಇದು? ಆ ಭಾಗದ ಬೆಸ್ಕಾಂ ಎ ಡಬ್ಲ್ಯೂ ಆಗಿರುವಂತ ನಾರಾಯಣ ಅವ್ರು ನಮ್ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಅವರೇ, ಈ ದೇವ್ರ ಕೆರೆ ವಿಚಾರ ನಿಮ್ ಗಮನಕ್ಕೆ ಬಂದಿದ್ಯಾ? ಅಟ್ಲೀಸ್ಟ್ ಇಪ್ಪತ್ತೈದು ಮೂವತ್ ಮೋಟ್ರ್ ಹಿಡ್ಕೊಂಡು ನೀರು ಹೊಡಿತಾ ಇದಾರಲ್ಲ ನಾರಾಯಣ ಅವರೇ, ಕರೆಂಟ್ ಕನೆಕ್ಷನ್ ಹೆಂಗ್ ಕೊಟ್ಟಿದ್ದೀರಾ?
ಸರ್ ಹೌದು ಸರ್. ಇಲ್ಲ ಸರ್, ನಾವು ಆಲ್ರೆಡಿ ಆರ್ ಆರ್ ನಂಬರ್ ಆಗಿದಾವೆ ಸರ್ ಕೆಲವು ಐದು ಸೆಟ್ಗಳು.
ಹಾ,
ಅಂಥವ್ರಿಗೆ ನಾವು ಪವರ್ ಸಪ್ಲೈ ಒಂದು ಟಿ ಸಿಯಿಂದ ಕೊಟ್ಟಿದ್ದೀವಿ.
ಎಲ್ಲಿ ಕೆರೆಯಿಂದ ನೀರು ಹೊಡೀರಿ ಅಂತ?
ಕೆರೆಯಿಂದಲ್ಲ ಸರ್.
ಅಲ್ಲ, ನಾನು ಹೇಳ್ತಿರೋದು ಕೆರೆಗೆ ಮೋಟ್ರ್ ಇಟ್ಟಿದಾರಲ್ಲ ಅದ್ರ ಬಗ್ಗೆ ಕೇಳ್ತಾ ಇರುವಂತದ್ದು ನಾರಾಯಣ ಅವರೇ. ಈ ಕೆರೆಗೆ ಹೆಂಗ್ ಮೋಟ್ರ್ ಇಟ್ರು ಇವರು? ಅಲ್ಲಿ ಕರೆಂಟ್ ಕನೆಕ್ಷನ್ ಹೆಂಗ್ ಇವರಿಗೆಲ್ಲ? ಏನ್ ವ್ಯವಸ್ಥೆ ಇದು?
ಇಲ್ಲ ಇಲ್ಲ ಸರ್, ಅದು ಅದಲ್ಲೇ ಸರ್ ನಾನು ಚೆಕ್ ಮಾಡ್ತೀನಿ ಸರ್. ಕೆರೆಗಿಲ್ಲ, ನಾವು ಒಂದು ಟಿ ಸಿಯಿಂದ ಪಂಪ್ ಸೆಟ್ಗಳು ಕೊಳವೆ ಬಾವಿಗಳು ಇರ್ತವಲ್ಲ.
ಅದೌದು, ಅದ್ರ ರೈತರಿಗೆ ನೀವು ಕೊಡ್ತೀರಾ? ಹೌದು, ನಾನು ಹೇಳ್ತಿರೋದು ದೇವ್ರ ಕೆರೆ ಅಂತ ಒಂದ್ ಕೆರೆ ಇದೆ ನಾರಾಯಣ ಅವರೇ, ನಿಮ್ ಗಮನಕ್ಕಿಲ್ಲ ಅಂತಂದ್ರೆ ದಯವಿಟ್ಟು ಮಾಹಿತಿ ಪಡ್ಕೊಳ್ಳಿ.
ಹಾಂ
ಆ ದೇವ್ರ ಕೆರೆ ಕೆರೆಯಲ್ಲಿ ಇಪ್ಪತ್ತೈದು ಮೂವತ್ತು ಮೋಟ್ರ್ ಇಟ್ಟಿದ್ದಾರೆ. ಆ ಇಡೀ ಊರಿಗೆ ಅದೊಂದು ಕೆರೆ ಜಲ ಮೂಲ, ಅದು ಆ ಕೆರೆನೇ ಬತ್ತಿಸ್ಬಿಡ್ತಾವ್ರಲ್ಲ ನಿಮ್ಮ ಸಹಾಯ ಅಥವಾ ನಿಮ್ ಇಲಾಖೆ ಸಹಾಯದಿಂದ ಅಂತ ಈಗ ಆರೋಪ.
ಇಲ್ಲ ಸರ್, ಇಲ್ಲ ಸರ್, ಚೆಕ್ ಮಾಡ್ತೀನಿ ಸರ್, ನನಗೆ ಮಾಹಿತಿ ಇಲ್ಲ. ಕೆರೆಗೆ ಬಿಟ್ಟಿರೋದು ಗೊತ್ತಿಲ್ಲ, ಬಟ್ ಅಲ್ಲಿಂದ ಪಂಪ್ ಸೆಟ್ಗಳಿಗೆ ಕೊಳವೆ ಬಾವಿಗಳಿಗೆ ಬಿಟ್ಟಿದ್ದಾರೆ ರೈತರು, ಆರ್ ಆರ್ ನಂಬರ್ ಆಗಿರೋವು.
ಹ್ಮ್
ಬಟ್ ಅಲ್ಲಿಂದ ನಿನ್ನೆ ಮೊನ್ನೆ ಹಾಕಿರೋ ಹಾಕೊಂಡಿರ್ಬೇಕು ಸರ್, ಚೆಕ್ ಮಾಡಿಸಿ ನಾನು.
ಅಲ್ಲ, ಈಗ ರೈತರು ಬೋರ್ವೆಲ್ ಇಂದ ಹಿಡ್ಕೊಂಡ್ರೆ ಅದು ಯಾರ್ದು ತಕರಾರಿಲ್ಲ, ಅದು ಅವ್ರವ್ರ ಹಕ್ಕು, ಅವ್ರವ್ರ ನೀರು ಹೊಡ್ಕೊಳ್ತಾರೆ.
ಕೆರೆ
ನಾವ್ ಹೇಳ್ತಿರೋದು ಇಲ್ಲಿ ಕೆರೆಗೆ ಇಟ್ಟಿದ್ದಾರೆ ನಾರಾಯಣ ಅವರೇ.
ಹೌದು ಹೌದು
ಒಂದೆರಡು ಮೋಟ್ರ್ ಅಲ್ಲ, ಇಪ್ಪತ್ತಕ್ಕಿಂತ ಜಾಸ್ತಿ ಮೋಟ್ರ್ ಇದಾವಂತೆ. ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಹೆಂಗಿದ್ ನಂಬೇಕು ಹೇಳಿ?
ಸರ್. ಇಪ್ಪತ್ತು ಮೂವತ್ತಂದರೆ ಅಲ್ಲಿ ಇಲ್ಲ ಸರ್, ಆ ಥರ ಇಲ್ಲ ಸರ್. ಟಿ ಸಿಗಳು ಬೇಕಾಗುತ್ತೆ, ಟ್ರಾನ್ಸ್ಫಾರ್ಮ್ಗಳು ಹಾಕ್ಬೇಕಾಗುತ್ತೆ, ಆ ಥರ ಮಾಹಿತಿ ಇಲ್ಲ ಸರ್.
ಹ್ಮ್ ನಾವು ವಿಜುವಲ್ಸ್ ಅಲ್ಲೇ ನೋಡ್ತಾ ಇದೀವಿ ನಾರಾಯಣ ಅವರೇ. ಒಂದಲ್ಲ ಎರಡಲ್ಲ ಫುಟ್ಬಾಲ್ ಪೈಪ್ಗಳಲ್ಲಿ ಒಳ್ಳೆ ಹಾವುಗಳು ಹರಿದಂಗೆ ಹರಿತಾ ಇದಾವೆ. ಅಷ್ಟು ಫುಟ್ಬಾಲ್ ಪೈಪ್ ಹಾಕೊಂಡು ನೀರು ಹೊಡಿತಾ ಇದ್ದಾರೆ. ನಿಮ್ಗೆ ಅದು ಏನ್ ನಿರ್ಲಕ್ಷ್ಯನೇನೋ ನಿಮ್ ಗಮನಕ್ಕೆ ಇಲ್ಲ ಅಂತ ಹೇಳ್ತೀರಾ. Thank you. ಅದನ್ನ ಚೆಕ್ ಮಾಡಿ, ಅದ್ರ ಏನೋ ಸಮಸ್ಯೆ ಇದ್ರೆ ಕೂಡಲೇ ಬಗೆಹರಿಸಿ ನಾರಾಯಣ ಅವರೇ.
ಓಕೆ, ಬಗೆಹರಿಸ್ತೀನಿ ಸರ್, ಬಗೆಹರಿಸ್ತೀನಿ sir.
Thank you.
Thank you sir.